Hi, hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ನಂದು ಸಿರಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಆಲ್ರೆಡಿ 8:30 ಆಗಿದೆ. ಸೊ ಪೂಜೆ ಎಲ್ಲ ಆಯಿತು. ಇವತ್ತು ವರಲಕ್ಷ್ಮಿ ಹಬ್ಬ. ಸೊ ಅದ್ರ ಪೂಜೆ ವ್ಲಾಗು. ನಮ್ಮ ಮನೇಲಿ ಸಿಂಪಲಾಗಿ ಮಾಮೂಲಿ ದೇವ್ರ ಮನೇಲಿ ಪೂಜೆ ಆಯಿತು. ಸೊ ನನ್ನ ಮಗಳಿಗೆ ಟಿಫನ್ ಎಲ್ಲ ಹಾಕ್ಕೊಟ್ಟಿದ್ದೀನಿ. ಇನ್ನೂ ಟಿಫನ್ ಮಾಡ್ತಾಯಿಲ್ಲ. ಆಲ್ರೆಡಿ ಫ್ರಾಕ್ ಇಟ್ಕೊಂಡು ಮಾತ್ರ ಕೂತಿದ್ದಾಳೆ ನೋಡಿ.
ಬಳೆ.
ಬಳೆ ತೋರಿಸ್ಬೇಕಂತೆ. ಅವರಪ್ಪ 2 ಡಜನ್ ಬಳೆ ಕೂಡ ತಂದಿದ್ದಾರೆ. ಆದರೆ ಹುಡ್ಗುನ್ ಕಟಿಂಗ್ ಮಾಡಿಸ್ಕೆ ಬಂದಿದ್ದಾರೆ ನೋಡಿ. ಮೊನ್ನೆ ಹೋಗ್ಬಿಟ್ಟು ಕಟಿಂಗ್ ಮಾಡಿಸ್ಬೇಡ ಅಂದ್ರೂ ಕಟಿಂಗ್ ಮಾಡಿಸ್ಕೆ ಬಂದಾರೆ. ಬಳೆ ಎಲ್ಲ ತಂದಾರೆ, ಮಾತ್ರ ಫ್ರಾಕ್ ತಂದವ್ರೆ ಅಲ್ವೇನಪ್ಪ? ತಿನ್ನು.
ಈ ಬಳೆ ನೋಡಿ.
ಅವಾಗ್ಲಿಂದ ಟಿಫನ್ ಮಾಡು ಮಾಡು ಅಂತ ಹಾಕೊಟ್ಟಿದ್ದೀನಿ ಪೂಜೆ ಮಾಡೋ ತೊಟ್ಟಿಂದನೂ.
ಈ ಬಳೆ ನೋಡಿ.
ಇನ್ನೂ ಟಿಫನ್ ಮಾಡಿಲ್ಲ. ಸೊ ಪೂಜೆ ಎಲ್ಲ ಆಯಿತು.
ಯಾವ ಬಳೆ ಹಾಕೊಳ್ಳಿ ನೋಡಿ.
ಮಾಮೂಲಿ ನಮ್ಮನೇಲಿ ಸಿಂಪಲ್ ಪೂಜೆ, ವಾರ ದಿನ ಹೆಂಗೆ ಪೂಜೆ ಆಗುತ್ತೆ ಆ ಥರ.
ಯಾವ ಬಳೆ ಹಾಕೊಳ್ಳಿ? ಈ ಬಳೆ ಇಲ್ಲ. ಈ ಬಳೆ, ಈ ಬಳೆ, ಈ ಬಳೆ ಇಲ್ವಾ?
ಸೊ ಇವಾಗ ಅಕ್ಕಾವ್ರ ಮನೇಲೂ ಹಬ್ಬಕ್ಕೆ ಹೇಳಿದ್ದಾರೆ, ಅಣ್ಣಾರ ಮನೇಲಿ ಹೇಳಿದ್ದಾರೆ. ಸೊ ಅವರೆಲ್ಲ ಲಕ್ಷ್ಮೀ ಕೂರ್ಸ್ ಮಾಡ್ತಾರಲ್ವ, ಹೋಗ್ಬೇಕು. ವರ್ಷ ಡ್ಯೂಟಿಗೆ ಹೋಗಿದ್ದಾರೆ. ಸೊ ಅವ್ರು ಬಂದಮೇಲೆ ಮಧ್ಯಾಹ್ನದಂಗೆ ಹೋಗಬೇಕು. ಇವಾಗ ಪಲಾವ್ ಮಾಡಿದೆ ಟಿಫನ್ಗೆ, ಅದನ್ನು ಮಾಡಬೇಕು.
ಸರಿ, ಎತ್ತಕ್ಕಿದ್ದು ನಾನು ಅದೇ ಹೇಳಿರೋದು ಫ್ರೆಂಡ್ಸ್.
ಆಂಟಿ ಮನೇಲೂ, ನಮ್ಮ ಓನರ್ ಆಂಟಿ ಮನೇಲೂ ಲಕ್ಷ್ಮಿ ಕೂರಿಸ್ತಾರೆ, ತೋರಿಸ್ತೀನಿ. ಅವರು ಹೇಳಿದ್ದಾರೆ. ಆಮೇಲಿಂದ ಹೋದಾಗ ಯಾವ ರೀತಿ ಕೂರಿಸಿದ್ದಾರೆ ಅಂತ ತೋರಿಸ್ತೀನಿ. ಮಾಮೂಲಿ ನಮ್ಮ ಮನೇಲಿ ದೇವ್ರ ಮನೇಲೆ ಸಿಂಪಲ್ ಪೂಜೆ ತೋರಿಸ್ತೀನಲ್ವ ನೋಡಿ.
ಯಾಕಮ್ಮ ತೋರಿಸ್ತಿದ್ಯಾ?
ಇಷ್ಟ ಆಯಿತು, ತೋರಿಸ್ತೀನಿ. ಈಗ ಟಿಫನ್ ಮಾಡಿ, ಮಾಡಿ ಟಿಫನ್.
ಟಿಫನ್.
ನೋಡಿ, ನಮ್ಮನೆ ಪುಟ್ಟ ಲಕ್ಷ್ಮಿ ರೆಡಿ ಆದರು. ಹೆಂಗೆ ಕಾಣಿಸ್ತಿದ್ದಾರೆ? ಬಟ್ಟೆ ತೋರಿಸು, ಫ್ರಾಕ್ ತೋರಿಸು. ಕ್ವೀನ್ ಕ್ವೀನ್ ನೋಡಿ, ನಮ್ಮನೆ ಕ್ವೀನ್ ಹೆಂಗೆ ರೆಡಿ ಆದರು, ಪುಟ್ಟ ಲಕ್ಷ್ಮಿ ಹೆಂಗೆ ರೆಡಿ ಆದರು ನೋಡಿ. ನಮ್ಮ ಗುಂಡು ಮರಿ ಹೇಗಿದೆ ಫ್ರೆಂಡ್ಸ್ ಫ್ರಾಕು ಅಂತ ಹೇಳು. ಕಳ್ಳ ಹೋಗು. ಆಯಿತು ಆಯಿತು.
ಫ್ರೆಂಡ್ಸ್ ನೋಡಿ, ಇದು ನಮ್ಮ ಓನರ್ ಆಂಟಿರ ಮನೇಲಿ ಲಕ್ಷ್ಮಿ ಕೂರಿಸಿರೋದು. ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇವಾಗ ಆಲ್ರೆಡಿ ನಾವು ಹೊರಡ್ತಾ ಇದ್ದೀವಿ. ಸೊ ಆಲ್ರೆಡಿ ಟೈಮ್ ಬಂದು 1 o'clock ಆಗಿದೆ ಮಧ್ಯಾಹ್ನ. ನೋಡ್ತಾ ಇರ್ಬೋದು ಯಾವ ರೀತಿ ಕೂರಿಸಿದ್ದಾರೆ ಅಂತ. ಇವತ್ತಂತೂ ಇನ್ಸ್ಟಾಗ್ರಾಮ್ ಓಪನ್ ಮಾಡೋಕ್ಕಾಯ್ತಿಲ್ಲ, ಅಷ್ಟು ಎಲ್ಲರ ಮನೇಲೂ ಅದೇನೆ. ಸೊ ನೋಡ್ತಾ ಇರ್ಬೋದು, ಇವ್ರ ಮನೆ ಲಕ್ಷ್ಮಿ ಹೀಗಿತ್ತು. ಅದೊಂದು ಕ್ಲಿಪ್ಪಿಂಗ್ ತೊಗೊಂಡು ಇವಾಗ ಗಾಡಿನಲ್ಲಿ ಹೋಗ್ತಾ ಇದ್ವಿ. ನೋಡ್ತಾ ಇರ್ಬೋದು, ನನ್ನ ಮಗಳು ಮುಂದೆ ಕೂತಿದ್ದಾಳೆ. ಸೊ ಮಳೆ ಮಾತ್ರ ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಬಂದಿತ್ತು ನಿನ್ನೆ ಎಲ್ಲ. ಹೆಂಗೋ ಇವತ್ತು ಸ್ವಲ್ಪ ಒಳವು ಕೊಟ್ಟಿದ್ದೆ, ನೋಡಬೇಕು. ಡೈಲಿ ಮಳೆ ಹಿಡ್ಕೋತಾ ಇದೆ. ಇವಾಗ ಸೀದಾ ಅಕ್ಕಾರ ಮನೆ ಹತ್ರ ಬಂದ್ವಿ, ಮಧ್ಯಾಹ್ನ ಬಂದ್ವಿ, ಏನು ಕ್ಲಿಪ್ಪಿಂಗ್ ಏನು ತಗೊಳ್ಳಿಲ್ಲ. ಸೊ ಒಬ್ಬಟ್ಟು ಊಟ ಎಲ್ಲ ಊಟ ಮಾಡಿ ಆಮೇಲೆ ಸಂಜೆಯಿಂದ ವ್ಲಾಗ್ ಶುರು ಮಾಡಿದ್ದು. ಸಂಜೆ ಪೂಜೆ 6 ಗಂಟೆಲಿ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ಇವ್ರು ಯಾವ ರೀತಿ ಕೂರಿಸಿದ್ದಾರೆ ಅಂತ. ಸೊ ಹಾಲಲ್ಲೇ ಕೂರಿಸಿದ್ದಾರೆ, ವರ್ಷ ವರ್ಷವೂ ಕೂರಿಸ್ತಾರೆ. ಸೊ ನಾನು ಯೂಟ್ಯೂಬ್ನವ್ರಿಗೆಲ್ಲ ಗೊತ್ತಿರುತ್ತೆ, ಒಂದು 2-3 ವರ್ಷದಿಂದ ಹಾಕಿದ್ದೀನಿ ವೀಡಿಯೋನ ಅವ್ರ ಮನೆ ವರಮಹಾಲಕ್ಷ್ಮಿ ಹಬ್ಬದ್ದು. ಸೊ ಇವಾಗ ಅಕ್ಕ ಮೊದಲು ಪೂಜೆ ಮಾಡ್ತಾ ಇದ್ದಾರೆ.
ಅಲ್ಲಲ್ಲ.
ಇವಾಗ ಸಂಜೆ ಪ್ರಸಾದಕ್ಕೆ 5 ಥರದ್ದು ಪ್ರಸಾದ ಮಾಡಿ.
ಸಂಜೆ ಬೈಯೋದಕ್ಕೆ.
ಸುಮ್ಮನಿರೋ, ಏನೇನು ಮಾಡಿತ್ತು ಹೇಳತ್ತೆ? ಚಿತ್ರಾನ್ನ, ಮೊಸರನ್ನ, ಪುಳಿಯೋಗರೆ, ಆಮೇಲೆ ರಸಾಯನ, ಆಮೇಲೆ ಪಂಚಾಮೃತ, ಆಮೇಲೆ ಪೂಜೆಗೆ ಇಷ್ಟು ಮಾಡಿದರು ಈಗ ಸಂಜೆಗೆ. ಸೊ ಬೆಳಗ್ಗೆನೆ ಒಬ್ಬಟ್ಟು, ಚಕ್ಲಿ, ಕರ್ಜಿಕಾಯಿ, ರವೆ ಉಂಡೆ ಎಲ್ಲ ಮಾಡಿಟ್ಟಿದ್ದಾರೆ. ಸೊ ನಾವು ಮಧ್ಯಾಹ್ನನೇ ಒಂದು ಸಲ ಬ್ಯಾಟಿಂಗ್ ಮಾಡಿ ಸಂಜೆ ಎಲ್ಲ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆಯಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಇವಾಗ ಯಾವ ರೀತಿ ಕಾಣಿಸ್ತಾ ಇದೆ ಲಕ್ಷ್ಮಿ ಅಂತ ಕಮೆಂಟ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕೂರಿಸಿದ್ರು. ಸೊ ನೋಡ್ತಾ ಇರ್ಬೋದು, ನೀವು ನೋಡಿ ಹೇಳಿ. ಆ ಬಾಳೆಗೊನೆ ಬೀಳ್ತಾ ಇದ್ವು, ಸಿಕ್ಸಿದ್ರು ಕಂಬಕ್ಕೆ ಹಂಗದ್ರು. ಅದಕ್ಕೆ ರಾಜಣ್ಣ ಕೆಳಗಡೆ ಆನೆ ಇಟ್ಬಿಟ್ಟು ಎಲೆನ ಅದ್ರ ಮೇಲೆ ಇಡ್ತಾಯಿದ್ರು. ಸೊ ಅದು ಸ್ವಲ್ಪ ಟಚ್ ಆದರೆ ಸಾಕು ಬೀಳ್ತಾ ಇತ್ತು. ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನನ್ನ ಮಗಳು ಹಿಂಗೆ ಆಟ ಮಾಡ್ತಿದ್ದಾಳೆ. ಇವಾಗ ಅವ್ರದ್ದೆಲ್ಲ ಪೂಜೆ ಆಗ್ತಾ ಇದೆ. ನಾವು ಈ ಕಡೆ ನಿಂತಿದ್ವಿ. ಹಾಗೆಯೇ ಎಲ್ರದ್ದು ಒಂದು ಸೆಲ್ಫಿ ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡೆ. ಸೊ ನಮ್ಮ ತನು ಕೂಡ ಸ್ಯಾರಿ ಹಾಕ್ಕೊಂಡು ಮಿಂಚ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ.
ಇವಾಗ ಪೂಜೆ ಎಲ್ಲ ಆಯಿತು. ಇವಾಗ ಫೋಟೋದ ಸಮಯ ಅಂತ ಅಂದ್ಕೊಂಡು ನಮ್ಮ ತನುನು ನೋಡಿ ಸೆಲ್ಫಿ ತಕ್ಕೋತಾ ಇದ್ಲು. ನಾನು ಅವಳನ್ನ ರೇಗಿಸ್ಕೊಂಡು ಹಾಗೇನೆ ಒಂದು ಸೆಲ್ಫಿ ತಗೊಂಡೆ. ನೋಡ್ತಾ ಇರ್ಬೋದು ಎಷ್ಟು ಉದ್ದ ಕಾಣಿಸ್ತಾ ಇದ್ದಾಳೆ ನೋಡಿ ನಮ್ಮ ತನು ಸ್ಯಾರಿ ಹಾಕ್ಕೊಂಡು. ಅದನ್ನೇ ಹೇಳ್ತಾ ಇದ್ವಿ. ನನ್ನ ಮಗಳು ನನ್ನ ತೆಗಿಯಮ್ಮ ಅಂತ ಬರ್ತಾ ಇದ್ಲು. ಸರಿ ಇರು, ಎಲ್ರದ್ದು ತಕ್ಕೊಳ್ಳೋಣ ಫೋಟೋನ, ತೆಗಿತೀನಿ ಬಾ ಅಂತ ಹೇಳ್ತಾ ಇದ್ದೆ. ಅಲ್ಲಿ TV ಬೆಳಕು ಕಾಣಿಸ್ತಿದೆಯಲ್ವಾ, ಅದಕ್ಕೋಸ್ಕರ ಈ ರೀತಿ ಕಾಣಿಸ್ತಾ ಇದೆ. ಅಲ್ಲಿ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿದರೆ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಎಲ್ಲರೂ ನಿಂತ್ಕೊಂಡ್ವಿ ಫೋಟೋಸ್ ತಗೊಳ್ಳೋಣ ಅಂತ. ಫಸ್ಟು ಅಮ್ಮ ಮತ್ತು ತನು ನಿಂತಿದ್ದಾರೆ. ನಾನು ತೆಗಿತೀನಿ ಅಂದ್ಕೊಂಡೆ. ಅದಕ್ಕೆ ತನು ಸೆಲ್ಫಿ ತಕ್ಕೋತಾ ಇದ್ಲು. <laughs> ಅದಕ್ಕೆ ಅಮ್ಮ ಏನೋ ಅಂತು ಅಂತ ಆ ರೀತಿ ಮಾತಾಡ್ತಾ ಇದ್ದಾಳೆ. ಮ್ಯೂಟ್ ಮಾಡಿದ್ದೀನಿ. ಸೊ ನಾನು ಅವಾಗಲಿಂದ ತಕ್ಕೊಂಡ, ಬೆಳಗ್ಗೆಯಿಂದ ಇವಾಗ ಹೋಗಿರೋದು ತಕ್ಕೊಳ್ಳೋಕ್ಕೆ ಅಂತ ಅಂತಿದ್ಲು. ಸೊ ಇವಾಗ ಅಮ್ಮ ನಿಂತ್ಕೋತು, ಎಲ್ರೂ ಕರಿತಾ ಇತ್ತು. ಪಾಪು ನಾನು ಎಲ್ಲ ಈ ಕಡೆ ಕೂತಿದ್ವಲ್ಲ, ಅದಕ್ಕೆ ಇಲ್ಲ ನೀನು ಫಸ್ಟ್ ನಿಂತ್ಕೋತು ಆಮೇಲೆ ತೆಗಿತೀನಿ ಅಂತ. ನೋಡಿ ನನ್ನ ಮಗಳು ಹೆಂಗೆ ಓಡಾಡ್ತಾ ಇದ್ದಾಳೆ. ಎಲ್ಲರ ಮನೇಲೂ ಅರ್ಶಿನ ಕುಂಕುಮ ಇಸ್ಕೊಬಂದು ಅವಳಿಗಂತೂ ಬಟ್ಟೆ ಎಲ್ಲ ಮೆತ್ತಿದ್ದಾರೆ ನೋಡಿ. ಕಿವಿ ಎಲ್ಲ ಯಾವ ರೀತಿಯಾಗಿದ್ದಾರೆ. ಪುಟ್ಟಲಕ್ಷ್ಮಿ ಫಸ್ಟು ಮಕ್ಕಳಿಗೆ ಕುಂಕುಮ ಕೊಡಬೇಕು ಅಂತ ಈ ರೀತಿ ಆಗಿದೆ ಅವಳ ಕೆನ್ನೆ ಬಟ್ಟೆ ಎಲ್ಲ. ಇವಾಗ ಎಲ್ಲರೂ ನಿಂತ್ಕೊಂಡ್ವಿ, ನೀನು ಬಾ ಅಂತ ಅಂದರು. ಸೊ ಇವಾಗ ನಾನು ಫೋನ್ ಕೊಟ್ಬಿಟ್ಟು ತರು ತೆಗಿ ಅಂತ ಹೋದೆ. ನೋಡ್ತಾ ಇರ್ಬೋದು ನಾವು ಎಲ್ಲರೂ ನಿಂತಿದ್ದೀವಿ. ಇವಾಗ ನಿಮ್ಮ ಫ್ಯಾಮಿಲಿ ತೆಗಿತೀವಿ ಹೋಗು ಅಂತ ಅಂದೆ. ಸೊ ಅವ್ರ ಫ್ಯಾಮಿಲಿ ನೋಡಿ ನಿಂತಿದ್ದಾರೆ, ನೋಡ್ತಾ ಇರ್ಬೋದು. ಬೆಂಗಳೂರಲ್ಲಂತೂ, ಬೆಂಗಳೂರಲ್ಲಿ ಅಂತಲ್ಲ, ಈ ಹಬ್ಬನ ಎಲ್ಲರೂ ಗ್ರ್ಯಾಂಡಾಗಿ ಮಾಡ್ತಾರೆ ಲಕ್ಷ್ಮಿ ಕೂರಿಸಿರೋರೆಲ್ಲ. ಅವತ್ತಂತೂ ರೋಡಲ್ಲೇ ಕಾಲಿಕ್ಕೋಕ್ಕಾಗಲ್ಲ, ಅಷ್ಟು ರಶ್ ಇರುತ್ತೆ. ಸೊ ಸಂಜೆ ಹೊತ್ತಂತೂ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ, ಲಕ್ಷ್ಮಿ ಯಾವ ರೀತಿ ಇತ್ತು ಅಂತ ಕಮೆಂಟ್ ಮಾಡಿ, ಹೇಗೆ ಕೂರಿಸಿದ್ದಾರೆ ಅಂತ. ಸೊ ಇವಾಗ ಹಾಗೇನೆ ಕಾಮಿಡಿ ಮಾಡಿಕೊಂಡು ಇವ್ರ ಫ್ಯಾಮಿಲಿ ಫೋಟೋಸ್ ಎಲ್ಲ ತೆಗೆದ್ವಿ. ಸೊ ಆಲ್ರೆಡಿ ಟೈಮ್ ಬಂದು 7:30 ಏನೋ ಆಗಿತ್ತು. ಇವಾಗೆಲ್ಲ ಸ್ವಲ್ಪ ಹೊತ್ತು ಟೆರೆಸ್ ಮೇಲೆ ಹೋಗೋಣ ಸೆಲ್ಫಿ ತಕ್ಕೊಂಡು. ಅಂದರೆ ಅಕ್ಕವ್ರು ಬೇರೆ ಮನೆ ಮಾಡಿರೋದಿದು, ಇದು ಯಾವುದು ವ್ಲಾಗ್ ಮಾಡಿಲ್ಲ ನಾನು. ಸೊ ಇವಾಗ ಮನೆ ಚೇಂಜ್ ಮಾಡಿದ್ದಾರೆ. ಸೆಲ್ಫಿ ಎಲ್ಲ ತಕ್ಕೊಂಡು ಎಲ್ಲ ಅಷ್ಟು ಗುಂಪು ಗುಂಪು ಬಂದಿದ್ದರು. ಅದು ಯಾವುದು ಕ್ಲಿಪ್ಪಿಂಗ್ ತೊಗೊಂಡಿಲ್ಲ, ನಾವು ಹೋಗಿ ಇಸ್ಕೊಂಡು ಬಂದಿದ್ದಾಯಿತು. ಇವಾಗ ನಾನು ಅಮ್ಮನೂ ಕೂತಿದ್ವಿ. ಸೊ ಹಾಗೆಯೇ ಇರಮ್ಮ ಸೆಲ್ಫಿ ತಕ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೆ. ನಮ್ಮ ಅಮ್ಮಂಗೆ ಏನೋ ಕಾಮಿಡಿ ಮಾಡ್ಕೊಂಡು, ನೋಡಮ್ಮ ನೀನು ಲಿಪ್ಟಿಕ್ ಹಚ್ಚಿರೋ ಥರ ವಿಡಿಯೋದಲ್ಲಿ ಬತ್ತೈತೆ, ಲಿಪ್ಟಿಕ್ ಹಚ್ಚಿದ್ಯೇನಮ್ಮ ಅಂತೈತೆ. ಏ ಅದ್ಯಾಕೆ ಹಂಗೆ ಮಾಡ್ತಿದ್ಯಾ ಪುಟ್ಟಿ, ಕರೆಕ್ಟಾಗಿ ಮಾಡು ಅಂತ ಹೇಳ್ತಾಯಿದ್ರು. ನನ್ನ ಮಗಳು ಅದರೊಳಗೆ ನಂದೊಂದು ಮಮ್ಮಿ ಅಂತ ಬರ್ತಾಯಿದ್ಲು. ನೋಡಿ ಹೆಂಗಾಗಿದ್ದಾಳೆ ನನ್ನ ಮಗಳು ಅಂತ. ಫುಲ್ ವೈಟ್ ಶರ್ಟ್ ಇಕ್ಕಿದ್ಕೋದ್ಕು ಫುಲ್ಲು ಅದೆಲ್ಲ ಶರ್ಟೆಲ್ಲ ಫುಲ್ ರೆಡ್ಡಾಗಿ ಹೋಗ್ಬಿಟ್ಟಿದೆ. ಸೊ ಎಲ್ಲರೂ ನಿಂತಿದ್ರು, ಹಾಗೇನೆ ಎಲ್ರದ್ದು ಒಂದು ಸೆಲ್ಫಿ ವಿಡಿಯೋ ತೆಕ್ಕೊಂಡೆ. ಇವಾಗ ಪೂಜೆ ಎಲ್ಲ ಆಯಿತು. ಹಾಗೆ ಎಲ್ಲರೂ ಕೆಲವೊಂದು ಸಿಂಗಲ್ ಫೋಟೋಸ್ ತೆಗಿ ಅಂತ ಅಂದರು. ಸೊ ಅಮ್ಮ ಮತ್ತು ಅಕ್ಕಯ್ಯ ಎಲ್ಲ ನಿಂತ್ಕೊಂಡ್ರು ಪಾಪು ಎತ್ಕೊಂಡು, ಅವ್ರದ್ದು ಸಿಂಗಲ್ ಫೋಟೋಸ್ ತೆಗಿತಾ ಇದ್ದೀನಿ.
ಎಲ್ಲ ಜಯಜಿ ಫೋಟೋ ತೆಗೀನಿಲ್ಲ.
ಬಾ, ಚೆನ್ನಾಗಿ ಬಂದಿದೆ. ನಿಂದೆ ಕರ್ರಕ್ ಬಂದೈತಿ.
ನೀನೊಂದು ಹಿಂಗಳಮ್ಮ ಸಿಂಗಲ್.
ನಂದೇ ಕರ್ಗ್ ಬಂತ.
ಇಲ್ಲೇ ನಿಂತ್ಕೊ, ಚೆನ್ನಾಗಿ ಬೆಳ್ಳು ಕಾಣ್ತಾ ಇದೆಯಾ? ಹಾಂ, ಹಂಗೆ ನಿಂತ್ಕೊ, ಹಂಗೆ ಈಗ ಚೆನ್ನಾಗಿ ಬಿತ್ತಿದ್ಯಾ.
ಫುಲ್ ಸುಣ್ಣ ನೋಡಿ ನೋಡ್ಬೋದು ನೀನು.
ಇಲ್ಲ, ಇವಾಗ ನ್ಯಾಚುರಲ್ ಆಗಿ ಬತ್ತೈತೆ ನೋಡ್ಬೇಕಾರೆ. ಆವಾಗಲೇ ಕರ್ರಕ್ ಬಂದಿತ್ತು.
ನೀನ್ ಇಲ್ಲಿಗೆ ಬರಮ್ಮ, ನ್ಯಾಚುರಲ್ ಆಗಿ ಗೊತ್ತಿದ್ದೀನಿ, ಬರಮ್ಮ
ತರದ್ರಲ್ಲಿ ಜನ ಹೊಡಿಲ್ಲ.
ಬಾರಣ.
ನೀನ್ ಬರಮ್ಮ ಬೇಗ.
ನ್ಯಾಚುರಲ್ ಯಾವ್ದಪ್ಪ ನ್ಯಾಚುರಲ್?
ನಮ್ಮ
ಇರೋಣ,
ಗಿಡಗಳೆಲ್ಲ ಬರ್ತವೆ. ಅವ್ರು ಮತ್ತೆ
ಇನ್ನೊಂಚೂರು ಇತ್ತಕ್ಕ ನಿಂತ್ಕೊಳ್ಳೋಣ.
ಇದ್ರಲ್ಲಿ ನಿನ್ನ ಫೋನಲ್ಲಿ ಚೆನ್ನಾಗಿ ಬರ್ತೈತೆ.
ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಕಣ, ವೀಡಿಯೋದಲ್ಲೇ ಫೋಟೋ.
ಹೊಡಿಲ್ಲ, ಹೊಡಿ ಒಂದು ಹೊತ್ತ.
ನಿಂತ್ಕೊಳ್ಳಿ ಸುಮ್ಮನೆ.
ತೆಗಿಯಮ್ಮ, ಹೊಡೆಯಮ್ಮ, ಹಿರಿಯಮ್ಮ.
ಇಲ್ಲಿ ಕೆಳಗಡೆ ಮೆಟ್ಲ ಆದ್ರೆ ಹಾಂ ಅದು ಹ್ಞೂ ಬಿಡು.
ವಿಡಿಯೋ ಹೇದ.
ಅಷ್ಟೇ ಓಟ ನೋಡು.
ಸ್ಟೈಲ್ ಎಲ್ಲ ಕಣಂಟಿ.
ಬಿಡು, ಏನೂ ಆಗಲ್ಲ ವಯಸ್ಸು.
ಹೋಗ್ಲಿ ಬಿಡ್ಲಿ. ಕುಂಕುಮ ಹಾಕೈತಿ ಸ್ಟೈಲ್ ಅಷ್ಟೇ.
ಸುಮ್ಮನೆ ಇಲ್ಲ, ನಾನು ಅರ್ಸ್ಕೊಂಡಿಲ್ಲ, ಇದಕ್ಕೆ ಹಂಗೆ ಐತೆ.
ಬರಮ್ಮ ಇಲ್ಲಿಗೆ.
ಏಕೆ?
ಒಂದು ನೋಡ, ಒಂದು ಸೆಲ್ಫಿ ಹೆಂಗೆ ಕಾಣ್ತೀಯ.
ಸೆಲ್ಫಿಲಿ ಅನ್ಕಮ್ಮ.
ಇಬ್ರು ಚೆನ್ನಾಗಿ ನ್ಯಾಲ್ಗೆ ಮಾಡ್ರಿ.
ನ್ಯಾಲ್ಗೆ ಹೆಂಗ್ ತೆಗೀರಿ, ವಿಡಿಯೋ ಮಾಡ್ತಾ ಇದ್ದೀನಿ, ಯೂಟ್ಯೂಬಿಗೆ ಹಾಕ್ತೀನಿ.
ಐತೆ ಒಂದು ಫೋಟೋ ಜೊತೆಲಿರೋದು ಐತೆ.
ಮಾ ಮಾ
ಸರಿಯಾಗಿ ತೆಗಿಯ ನೀನು.
ಕಡ್ಡಿ ಪುಡಿ ಹಾಕ್ತಿದೀವಿ ಅಂತ.
ನೀನೇ ನೋಡಿ.
ನ್ಯಾಲ್ಗೆ ಹೆಂಗ್ ತೆಗಿಯಮ್ಮ, ಯೂಟ್ಯೂಬ್ಗೆ ಹಾಕ್ತೀನಿ ನೋಡು.
ನೀನ್ ಸೈಡ್ ಬರಕ, ನೀನೇ ಕಳಿಸ್ತೀವಿ ಫೋಟೋದಲ್ಲಿ.
ಕ್ಯಾಮ್ರಾನೇ ಕಾಣಿಸ್ತಿಲ್ಲ.
ನಂದು ನನ್ನ ಮಗಿಂದ ತೆಗೀರಪ್ಪ ಒಂದು ಬರ್ದಿರಿ. ಏ ಯಾವನಲ್ಲಿ ನಂದು ನನ್ನ ಗೊಂಬೆ ನನ್ನ ಫೋಟೋ ಎತ್ತ ಬರಪ್ಪ.
ಸ್ಮೈಲ್ ಸ್ಮೈಲ್
ಅಲ್ಲಪ್ಪ, ಅವ್ರು ನೋಡ್ಬೇಡ, ನಾನು ನೀನು ನೋಡ್ಬೇಡ, ಮಾಮ ನೋಡ್ನಗನ.
ಸ್ಮೈಲ್ ಪ್ಲೀಸ್.
ಸ್ಮೈಲ್ ಮಾಡವಣೆ ಇಲ್ಲೇ.
ಹಿರಿಯಮ್ಮ.
ಮಾಡ ಸ್ಮೈಲ. ಜಾಸ್ತಿ ಆಯ್ತು, ಅದು ಜಾಸ್ತಿ ಆಯ್ತು ಒಂಚೂರು.
ಅಲ್ಲಡಪ್ಪ, ಮಾಮ ನೋಡ್ನಾಗಪ್ಪ.
ಹಂಗ್ ನಗಾಡೋದು.
ಕಳ್ಳ ಅಂದ್ರೆ ಕಳ್ಳ ನೀನು.
ಬಂಗಾರ ಕಣಪ್ಪ ಇದೆ.
ಹಾ, ನಡ್ರಿ ನಡ್ರಿ, ಮುಗೀತು.
ವಿಡಿಯೋನೇ ಆನ್ ಆಗಿಲ್ಲ ಕಳ್ಳ. ಪಾಪ ಏನ್ ಮಾಡ್ತಿದ್ಯಪ್ಪ?
ಎದಕ್ಕೆ ಕುಡ್ತಾನೆ ಕಣಪ್ಪ.
ಎತ್ತದೆ.
ಯಾರಿಗಪ್ಪ ಎಲ್ಲಡಿಕೆ ಕುಗ್ತಾ ಇರೋದು? ಯಾರಿಗೆ ಹೇಳು.
ಕಣ್ಣಲ್ಲಿ ಕಣ್ಣಲ್ಲಿ.
ಮಾತುಕತೆ ಏನಿಲ್ಲ.
ನಿನ್ಗಮ್ಮ ಅದು? ನೀ ತಿಂತೀಯಾ? ಮತ್ತೆ ಯಾರಿಗೆ ಅದು?
ಅವಳು ಎಲೆ ಯಾರು ಹಾಕಿರ್ತಿರ್ತಾರೋ ಅವ್ರ ಮಗ್ಳಿಗೂ ಕುತ್ಕೊಳ್ಳೋದು. ಯಾವಾಗಾರ ಎಲೆ ಕುಕ್ತಿರ್ಲಿ, ಅಲ್ಲ ಹೋಗಿ ಕುತ್ಕೋತಾಳೆ. ತೊಡ್ ಕೊಡ್ತಾರೆ ಅಂತ, ಇಲ್ಲ ಎಲೆ ಕೊಡ್ತಾರೆ ಅಂತ ಜಲ್ಪಾಟಿ.
ಖಾಲಿ ಅಷ್ಟೇ ಅಂತ ನಾ ಖಾಲಿ
ಅಪ್ಪನ ಕಾರಿನ.
ಕೊಟ್ನಲ್ಲ ಅವಾಗ್ಲೇ. ಕೊಟ್ಟೆ.
ನಂಗೆ ಹಬ್ಬ ಇಲ್ಲ ಅಂದು.
ಕಾಲ್ ನೋಡೋ, ಒಂದ್ ಸುಮ್ನೆ ಇರ್ತವ ಅಂತ ಅಲ್ಲಿ ತಿರ್ಗ ಅಲ್ಲಿ ನಿಲ್ಲದೇ ಇಲ್ಲ.
ನಿಂಗೆ ಅಡಿಗೆ ಬೇರೆ ಏನ್ ಮಾಡ್ತೀಯ?
ಅನ್ನ ಸಾಂಬಾರು.
ಅದ್ಬಿಟ್ರೆ?
ಬಾತು ಕೋಳಿ ಇರುತ್ತೆ, ಅದೊಂದು ನೀರಲ್ಲಿ
ಬಾತುಕೋಳಿ ಇರುತ್ತೆ ನೀರಲ್ಲಿ.
ಬಾತ್ಕೋಳಿ ಕೊಯ್ತೀಯಾ?
ನಾವೇ ಶುಕ್ರವಾರ ನಾನ್ ವೆಜ್ ತಿನ್ನಲ್ಲ.
500 ರೂಪಾಯಿ ಅಂತ ಒಂದು ಚಿಕನ್ ಸಾಕು, 500 ರೂಪಾಯಿ.
100 ರೂಪಾಯಿ.
100 ರೂಪಾಯ?
ಹಾ.
ಸರಿ ಆಯ್ತು.
ನಾನು ಚಿಕನ್ ತಿನ್ನಲ್ಲ.
ಮತ್ತೇನ್ ಮಾಡ್ತೀಯಮ್ಮ ಈಗ?
ಸೊಪ್ಪು ಸಾರು ಮಾಡು.
ತಿಂಡಿ ಕೊಡ್ರಿ. ಮತ್ತೆ ಇನ್ನೇನ್ ಮಾಡ್ತೆ?
ನಮ್ಮ ನೆಂಟು ಬಂದಿದ್ರು, ಕೊಟ್ಟೆ.
ನೆಂಟು ಬಂದಿದ್ರ? ನಮಗೂ ಏನಾದ್ರು ಕೊಡ್ರಿ, ಹೊಟ್ಟೆ ಹಸಿತೈತೆ.
ಊಟ ತಿಂದ್ರೆ.
ಕೊಡ್ರಿ ಊಟನೇ.
ಹಾಕೊಂಡು ಊಟ ತಿಂದ್ರೆ.
ಕೊಡ್ರಿ ಊಟನೆಯ.
ನೀವ್ ಹಾಕೊಂಡ್ ತಿಂತಿದ್ರೆ.
ನಿಮ್ಗೆ ದುಡ್ಡು ಬೇಡವಾ?
ನೀವ್ ಹಾಕೊಂಡ್ ತಿಂದ್ರೆ.
ಏನ್ ಕೊಡ್ರಿ ಕೊಡ್ರಿ. ಮಟನ್ನು ಮುದ್ದೆ ಪಲ್ಯ.
ಇದು ಮಟನ್ ಯಾವನ ಪಲ್ಯ.
ಕಾಳುಗೊಜ್ಜು.
100 ರೂಪಾಯಿ ಫೋನ್ಪೇ ಮಾಡ್ತೀನಿ.
ಒಂದ್ 2 ಕೆಜಿ ಚರ್ಬಿ ಮಟನ್ ತಂದು ಸಾರು ಮಾಡ್ತಾರೆ.
ನಮ್ಮ ಅಮ್ಮನ ಆಸೆ ನೋಡಿ, ಇನ್ನ ಲಕ್ಷ್ಮಿ ಮನೇಲಿ.
ಬಂತಾ?
ಎಲ್ಲೆಲ್ಲಿ ಮಟನ್ ಚೆನ್ನಾಗಿರುತ್ತೆ.
ಇವಾಗ ಕುತ್ಕೊಳ್ಳೋದು.
ಸಾಕಾಯ್ತು, ಸುಸ್ತಾಯ್ತು, ಕೂತಮ್ಮ ಈಗ. ಹಂಗಾರೆ ರೆಸ್ಟ್ ಮಾಡಿ, ಅಂಗಡಿ ಕ್ಲೋಸು.
ಕೋದ್ಲಿ ಇವಾಗ.
ಹಾ.
ಅಂಗಡಿಗೆ ಹೋದಿ, ಒಂದ್ ಅಂಗಡಿ ತಂದ್ರೆ ತಿನ್ನೊಂದು ಕೋದ್ಲಿ.
ಕ್ಲೋಸ್ ಮಾಡೋಣ, ಆಮೇಲೆ ಮಾಡೋಣ ಮತ್ತೆ ಒಂದು ಅರ್ಧ ಗಂಟೆ ಬಿಟ್ಟು.
ಇದು ಯಾರು ಬಿಟ್ಟಿದ್ದು? ಚೆನ್ನಾಗೈತಾ? ಇಷ್ಟ ಆಯ್ತಾ? ಎಷ್ಟು ಇಷ್ಟ ಆಯ್ತು?
ಏನು ಹಾಗಂದ್ರೆ? ಹಾಗಂದ್ರೆ ಹೆಂಗೆ ಹೇಳು.
ಬರ್ರಿ ಬರ್ರಿ ಬರ್ರಿ.
ಇವಾಗ ಊಟ ಹಾಕೊಡ್ತೀನಿ.
ಇವಾಗ ಏನು ಸ್ಪೆಷಲ್ ಮಾಡ್ತೀರಿ ಇವಾಗ?
ಈಗೇನು ಬೇಡ.
ಈಗ ಆಯ್ತು.
ತಡ್ರಿ, ಒಂದ್ ನಿಮಿಷ ಇರ್ರಿ. ಮತ್ತೆ ಓಡಾಡಿ ಓಡಾಡಿ ಕಾಲು ನೋವು.
ಅಜ್ಜಿ ಮಾತಾಡಿಸ್ತೈತ್, ಮಾತಾಡ.
ಅಲ್ಲಿ ಕುತ್ಕೋತೀನಿ ಬಿಡ್ರಿ.
ಅಲ್ಲೇ ಕುತ್ಕೊಳ್ರಿ.
ಇಲ್ಲೇ ಕೂತ್ಕೊಳ್ರಿ ಒಂದ್ ನಿಮಿಷ.
ತೊಡೆ ಮೇಲೆ.
ಒಂದ್ ನಿಮಿಷ ಕೂತ್ಕೊಳ್ರಿ, ಒಂಚೂರು ಮಾತಾಡೋಣ. ನಾಳೆ ಕೂರ್ಗ್ ಹೋಗ್ತೀವಲ್ಲ, ಅಲ್ಲಿ ನಮ್ ನಾಯಿ ಇಲ್ವಾ? ನಾಯಿಗೆ ಊಟ ಇಲ್ವಂತೆ.
ನಾಯಿ ಊಟ ಇಲ್ವಂತ, ಖಾಲಿ ಅಷ್ಟೇ ಊಟ.
ಖಾಲಿ ಅಷ್ಟೇ ಊಟ. ಗುಂಡ ಎಂತದ್ದು ಎಂತದ್ದು ನಾಯಿ ಹೇಳ್ದಲ್ಲ.
ಅಜ್ಜಿ ಮನೇಲಿ ಯಾವ್ಯಾವ ನಾಯಿ ಯಾವಪ್ಪ?
ಯಾವ್ಯಾವ್ದು?
ಜುಮ್ಮಿ, ಗುಂಡ, ಮೋಟಿ.
ಹಾ, ಕೂಟ.
ಗುಂಡ ಎಲ್ ಮನೆ ಕೊತ್ತಾನೆ?
ಗುಂಡ ಬಾತ್ರೂಮ್.
ಮೋಟಿ?
ಮೋಟಿ ತಗ್ವತ್ತ.
ಆಮೇಲೆ ಇನ್ನು ಜುಮ್ಮಿ?
ಜುಮ್ಮಿ.
ಮೋಟಿ ಎಲ್ಲಿ ಮನೆ ಕಾಣದ? ಏಯ್, ಮೋಟಿ ಎಲ್ಲಿ ಮನೆ ಕಾಣೋದು ಹೇಳು. ಮೋಟಿ ಎಲ್ಲಿ ಮನೆ ಕಾಣೋದು ಹೇಳು.
ಬಾಕ್ಲತ್ತ.
ಹ್ಮ್, ಜುಮ್ಮಿ?
ಜುಮ್ಮಿ ತಗ್ಗು.
ಮೋಟ ಇದು ಎಂತದ್ದು ಗುಂಡ?
ಕುಂಡ ಬಾತ್ರೂಮು.
ಹ್ಞೂ, ಬಾತ್ರೂಮ್. ತಗ್ರಲ್ಲಿ ಮನೆ ಕತೈತೆ? ತಗ್ರು.
ಟಗರು ಅಲ್ಲಿ ಮನೆ ಕೊಟ್ಟೈತೆ.
ಕೊಟ್ಟಿಗೆಲಿ.
ಕೊಟ್ಟಿಗೆ ಅನ್ನೋದು ಗೊತ್ತಿಲ್ವಲ್ಲ ಅದಕ್ಕೆ.
ಕೊಟ್ಟಿಗೆ ಅನ್ನೋದು ಗೊತ್ತಿಲ್ಲ ಅದಕ್ಕಿನ್ನ. ಹೊಸ ಹೊಸ.
ಹೊಸ ಆಚೆ.
ಆಚೆ. ಹ್ಞೂ.
ಹುಲ್ಲು ಮೇಲೆ.
ಹುಲ್ ಮೇಲೆ ಮನೆ ಕತೈತಾ? ಹೊಸ ಯಾರು ಮೇಸರು?
ಹೊಸ ಅದೇ ಮನೆ ಕೊಳ್ಳುತ್ತೆ, ಮತ್ತೆ ಬೆಳಗ್ಗೆ ಎದ್ದಾಗ ಮೇಯ್ಸೋದು.
ಕುರಿ?
ಕುಡಿ ಅಲ್ಲೇ ಬಿಟ್ಟೋಡು.
ಅಲ್ಲೇ ಬಿಡೋದು.
ಹ್ಞೂ.
ಅದ್ ಮೇಸರ್ ಯಾರು?
ಅದು ಮೇಯ್ಸೋದು ತಾತ.
ತಾತ ಮೇಸ್ತೈತಾ?
ಹ್ಞೂ.
ಹ್ಞೂ.
ಇವಾಗ
ಹ್ಞೂ.
ನೀ ಏನ್ ಮಾಡ್ತೀಯ ಮಲ್ಲಿ?
ಅಂಗಡಿ ಕ್ಲೋಸ್ ಆಗಿದ್ ಬಾ, ಎಲ್ಲ ಕಡ್ರು ಬರ್ತಾವ್ರೆ.
ನೀ ಏನ್ ಮಾಡ್ತೀಯ ಊರ್ಗ್ ಹೋದ್ರೆ?
ಇವಾಗ ಪಾಠ.
ಅಮ್ಮ, ಪಾಪ ಊರಿಗೆ ಬರುತ್ತಂತೆ. ಬಟ್ಟೆ ಬೇರೆ ತಂದಿದ್ದೀನಿ ತುಂಬ್ಕೊಂಡು. ನಾಳೆ ಕರ್ಕೊಂಡು ಹೋಯ್ತೀರಾ?
ಹ್ಞೂ, ಕಾರ್ ಮಾಡಿ ಕಳಿಸ್ತೀವಿ.
ಅಲ್ಲಿ ಸ್ಕೂಲಿಗೆ ಹಾಕ್ತೀರಾ?
ಹೋಯ್ತೀಯಮ್ಮ ಊರಿಗೆ?
ಹ್ಞೂ.
ಹಾ, ಯಾಕೆ?
ಹ್ಞೂ, ಅಪ್ಪನ್ ತಗೊಳ್ತಾನೆ.
ಊರ್ ಬೇಡವಾ? ಅಜ್ಜಿ ಊರ್ ಚೆನ್ನಾಗಿಲ್ವಾ?
ಇವಾಗ ಪಾಠ.
ಸರಿ, ಅಜ್ಜಿ ಊರಿಗೆ ಹೋಗಲ್ವಾ?
ಇವಾಗ ಪಾಠ.
ಆಯ್ತು.
ಸರಿ, ಇವಾಗ ಪಾಚಂಡಿ ಎದ್ದ ಇನ್ನೇನ್ ಎದ್ದಾಳ್ತಾರೆ.
ಬೆಳಗ್ಗೆ ಆಯ್ತು.
ಟೈಮಿಂಗ್ಸ್ ಆಯ್ತು.
ಬೆಳಗ್ಗೆ ಆಯ್ತು ಈಗ.
ಅಜ್ಜಿ ಊರಿಗೆ ಕರ್ಕೊಂಡು ಹೋಯ್ತಾರೆ.
ಹಾ.
ಹ್ಮ್, ಹೋಗ್.
ಏ, ನಾವು ಅಜ್ಜಿ ಊರು ಕರ್ಕೊಂಡು ಹೋಗಲ್ಲ, ಇಲ್ಲೇ ಬಿಟ್ಟೈತಪ್ಪ ಬೆಂಗಳೂರಲ್ಲಿ. ಅತ್ತೆ ಮನೇಲಿ ಇರ್ತೀಯ, ನಿಮ್ಮಲ್ಲಿ ಇರ್ತೀಯ?
ನಮ್ಮ ಮನೆಯಲ್ಲಿ.
ನಿಮ್ಮಲ್ಲಿ. ಅತ್ತೆ ಮನೇಲಿ ಇರಲ್ಲ ಯಾಕೆ?
ಅಜ್ಜ.
ಅತ್ತೆ ಚೆನ್ನಾಗಿ ನೋಡ್ಕೊತಿತ್ತೆ, ಮಾಮ ಚೆನ್ನಾಗಿ ನೋಡ್ಕೊತಿತ್ತೆ, ಮತ್ತೆ ಮಾಮನ ಯಾಕೆ ಕರ್ಕೊಬತ್ತಿ? ಯಾಕೆ ಯಾಕೆ ಕರ್ಕೊಬತ್ತಿ? ಯಾಕೆ?
ನಾನ್ ಹಾಕೊಳ್ಳಲ್ಲ, ಹೋಗ್ ಅವ್ಳಿಗೆ.
ಗೊತ್ತಿಲ್ಲಪ್ಪ.
ಅಯ್ಯೋ ಅಯ್ಯೋ ಅಯ್ಯೋ.
ಚುಚ್ಕೊಂಡಿ ಅಮ್ಮ.
ಪಿನ್ನ ಬಿಚ್ಚಬಾರ್ದು, ಪಿನ್ನ ಅದು ಹಿಂಗ್ ಹೊಟ್ಟೆ.
ಅವ್ವ.